Harida honalu, ushanavarathnaram ರವರ kadambari. ನಿರ್ಮಲಾ ಹೊಸ ವಾತಾವರಣ, ಜವಾಬ್ದಾರಿಗಳಿಗೆ ಹೊಂದಿಕೊಳ್ಳುತ್ತಾ ಬಂದ್ಲು. ಅಶೋಕನಿಗೆ ಹೊಸ ಹೆಂಡತಿಯ ಹುಚ್ಚು ಕಡಿಮೆಯಾಗಿ ತನ್ನ ಕೆಲಸ ಕಾರ್ಯಗಳಿಗೆ ಒತ್ತು ಮೀಸಲಾಗಿಡುವಷ್ಟು ಸಂಯಮ ಬಂದಿತು. ಪದ್ದಮ್ಮ ನಿಧಾನವಾಗಿ ನಿರ್ಮಲಳ ಅಧಿಕಾರವನ್ನು ಒಪ್ಪಿಕೊಳ್ಳತೊಡಗಿದ್ರು. ಅನಂತ ನಿರ್ಮಲ ಅಪ್ರಬುದ್ಧಳಲ್ಲವೆಂಬುದನ್ನು ಮನಗಂಡಿದ್ದನು. ಅಮರೇಶನ ಬೀರುವಿನ ಒಳಭಾಗದಲ್ಲಿದ್ದ ಡಾಲಿಯ ಭಾವಚಿತ್ರ ಮಾಯವಾಗಿತ್ತು. ಅವನ ಭಾಷೆಯಲ್ಲೇ ಹೇಳೋದಾದ್ರೆ, ಅತ್ಗೆ ಇವತ್ತು ಹಾಸ್ಪಿಟಲ್ಗೆ ಪ್ರೊಫೆಸರ್ ಜೊತೆ ಹೋದಾಗ ಅನಿತಾ ಅಂತ ಒಬ್ಬ ಹೌಸ್ ಸರ್ಜನ್ನ ಮೀಟ್ ಮಾಡಿದೆ. ಹೇಗಿದ್ದಾಳೆ ಗೊತ್ತಾ? ಗಂಧರ್ವ ಕನ್ಯೆ. ಅವಳನ್ನು ನೋಡಿದ ತಕ್ಷಣ ನಂಗೆ ಒಂಥರ ಆಗೋಯ್ತು. ಒಂದೇ ನೋಟದಲ್ಲಿ I fell in love with ಎಂದು ಕಣ್ಣುಗಳಲ್ಲಿ ನಕ್ಷತ್ರ ಹೊಳಿಸಿ ತುಟಿಗಳಲ್ಲಿ ಹೂನಗೆ ಅರಳಿಸಿ ಹೇಳಿದಾಗ ನಿರ್ಮಲಾ ನಕ್ಕು ಬಿಟ್ಲು. ಅಲ್ಲ, ಡಾಲಿ ಗಲಾಟೆ ಆದಮೇಲೆ ನಾನು ಮದ್ವೆನೇ ಆಗೋಲ್ಲ ಅಂತ ಹೇಳಿದ್ದೆ, ಈಗಾಗಲೇ ಅನಿತಾ ಅಂತ ರಾಗಲಾಪನೆ ಶುರು ಮಾಡಿಬಿಟ್ಟಿಯಲ್ಲ, ನಾನವತ್ತು ಹೇಳಲಿಲ್ವಾ? ಅದಾದ ವಾರದಲ್ಲೇ ಬೇರೆ ರಾಗ ಶುರುವಾಗಿತ್ತು. ಅತ್ಗೆ ಆ ಅನಿತಾಗೆ ತುಂಬ ಜಂಬ, ತನ್ನ ಸಮಾನ ಇಲ್ಲ ಅಂತ ಅಂದ್ಕೊಂಡಿದ್ದಾಳೆ. ಇವತ್ತು ಥರ್ಡ್ ಇಯರ್ ಸ್ಟೂಡೆಂಟ್ ರೇಣುಕಾ ಅಂತ ಇದ್ದಾಳೆ, ನೋಡೋಕೆ ಸುಮಾರಷ್ಟೆ, ಆದರೆ ಏ ಒನ್ ಗೊತ್ತಾ? ಅವಳು ನಕ್ಬಿಟ್ರೆ ಮೈಯೆಲ್ಲ ಜುಮ್ ಅನ್ಸ್ಬಿಡುತ್ತೆ. ಮದ್ವೆ ಆದರೆ ಅವಳನ್ನೇ ಅತ್ಗೆ. ನಿರ್ಮಲಾ ಬಾಯಿಯ ಮೇಲೆ ಬೆರಳಿಟ್ಟುಕೊಂಡ್ಳು. ಅಲ್ಲ, ಒಂದೇ ವಾರದಲ್ಲಿ ಒಬ್ಳನ್ನ love ಮಾಡಿಬಿಟ್ಟಾಯ್ತು, ಆಗ್ಲೇ ಬೇರೆ ಹುಡ್ಗಿನಾ? ಚೆನ್ನಾಯ್ತು, ಇದಕ್ಕೆ ನಾ ಕಾಲೇಜ್ಗೆ ಹೋಗೋದು? ತಾಳು, ಇವರಿಗೆ ಅನಂತಣ್ಣಂಗೆ ಹೇಳ್ತೀನಿ. ನಿಮ್ದಮ್ಮಯ್ಯ ಅತ್ಗೆ, ಸುಮ್ಮನಿರಿ, ಸದ್ಯ ಎಲ್ಲದಕ್ಕೂ ಸಂಸ್ಕಾರ ತಂದ್ಬಿಟ್ಟಿರಿ. ನಿರ್ಮಲಾ ಎದುರು ಮನೆ ಜಾನಕಿಯ ಸ್ನೇಹ ಬೇರೆ ಮಾಡ್ಕೊಂಡಿದ್ಲು. ಒಂದಿನ ಕರಿಬೇವಿನ ಸೊಪ್ಪಿಗಾಗಿ ಬಂದಿದ್ದ ಜಾನಕಿ ನಿರ್ಮಲಾ ಹಾಕ್ತಿದ್ದ ಕಸೂತಿ ನೋಡಿ ಮೆಲ್ಲಗೆ ಅವಳ ಸ್ನೇಹ ಬಯಸಿ ಬಂದಿದ್ಲು. ತುಂಬ ಚೆನ್ನಾಗಿ ಹಾಕ್ತೀರಿ, ನನಗೂ ಸ್ವಲ್ಪ ಹೇಳ್ಕೊಡ್ತೀರಾ? ಹೀಗೆ ಪ್ರಾರಂಭವಾದ ಸ್ನೇಹ ಪ್ರತಿ ಮಧ್ಯಾಹ್ನ ಬಂದು ಒಂದರ್ಧ ಗಂಟೆಯಾದರೂ ಹರಟೆ ಹೊಡೆದು ಹೋಗುವಷ್ಟರ ಮಟ್ಟಿಗೆ ಬೆಳೆಯಿತು. ರಾತ್ರಿ ಮಲಗಿದ್ದಾಗ ನಿರ್ಮಲಾ ಗಂಡನಿಗೆ ಬೆಳಗಿನಿಂದ ಆದ ವಿಷಯಗಳನ್ನು ಹೇಳ್ಬೇಕು, ಅವನು ಕೇಳಬೇಕು. ಅವನು ಕೇಳ್ತಿದ್ರೆ ಗೊಣಗುತ್ತಿದ್ಲು, ನಿಮಗೆ ಬರ್ತಾ ಬರ್ತಾ ನನ್ನ ಮೇಲೆ ಪ್ರೀತಿ ಕಡಿಮೆ ಆಗ್ತಾ ಇದೆ. ಒಳ್ಳೆ ಚೆನ್ನಾಗಿ ಹೇಳ್ತಿ, ನೀನು ಹೇಳೋದೆಲ್ಲ ಕೇಳ್ತಾ ಇದ್ರೆ ಬೆಳಿಗ್ಗೆ ಆಗ್ಬಿಡತ್ತೆ. ಅವತ್ತು ಜಾನಕಿ ವಿಷಯ ನಾನೇ ಕೇಳಿದಾಗ ನೀನು ರೇಗಿದ್ದಿ, ಅದೇನ್ರಿ ಅವಳ ವಿಷಯದಲ್ಲಿ ನಿಮಗೆ ಅಷ್ಟು ಆಸಕ್ತಿ ಅಂತ? ಸಾಕು, ದೀಪ ಆರಿಸು, ಮಲ್ಗೋಣ. ಅಶೋಕ ಕೊನೆಗೆ ತಾನೇ ದೀಪ ಆರಿಸ್ಬೇಕಾಗಿತ್ತು. ಮೊದಲನೆಯ ತಾರೀಕಿಗೆ ಎಂದಿನಂತೆ ದುಡ್ಡು ಕೊಡಲು ಬಂದಾಗ ನಿರ್ಮಲಾ ಬೆರಳು ಕಚ್ಚಿಕೊಂಡ್ಳು. ಇಂದಿನ ತಿಂಗಳ ಹಿಡಿತದಿಂದ ಆಗಲೇ ಮುನ್ನೂರಕ್ಕೂ ಹೆಚ್ಚು ಮಿಕ್ಕಿತ್ತು. ಅವನಿಗೆ ಹಾಗೆ ಹೇಳಿ ಹಿಂದಕ್ಕೆ ಕೊಟ್ಬಿಡ್ಬೇಕೆಂದು ಯೋಚಿಸಿದ್ಲು. ಹಾಗೆ ಮಾಡುವ ಬದಲು ಮುನ್ನೂರು ರೂಪಾಯಿ ಕಡಿಮೆ ತೆಗೆದುಕೊಂಡ್ರಾಯ್ತು ಎಂದುಕೊಂಡಾಗ ಅನಂತ ಅವಳಿಗೆ ನೋಟುಗಳನ್ನು ಎಣಿಸಿಕೊಡುತ್ತಾ ಅವಳು ಬಾಯಿ ತೆರೆಯುವ ಮುನ್ನವೇ ಹೇಳಿದ, ವಿಪರೀತ ಬಿಗಿ ಮಾಡೋದು ಬೇಡ, ಒಂದು ಐವತ್ತು ನೂರು ಜಾಸ್ತಿ ಆದರೂ ಪರವಾಗಿಲ್ಲ, ಯಾರಾದರೂ ಬಂದಾಗ ಅದಿಲ್ಲ ಇದಿಲ್ಲ ಅಂದರೆ ಚೆನ್ನಾಗಿರೋಲ್ಲ. ನಿರ್ಮಲಾ ಪ್ರಶ್ನಾರ್ಥಕವಾಗಿ ನೋಡಿದ್ಲು. ಅಲ್ಲಿಯೇ ನಿಂತಿದ್ದ ಅಜಯ್ ಅವನ ಮಾತನ್ನು ಬದಲಿಸಿದನು. ಅದೆಲ್ಲ ಹಳೆ ಮಾತು, ಅತ್ತಿಗೆ ತುಂಬ ಚೆನ್ನಾಗಿ ಮ್ಯಾನೇಜ್ ಮಾಡ್ತಾರೆ.
ಹೇಗಾದ್ರೂ ಆಗ್ಲಿ, ನೂರು ರೂಪಾಯಿ ಜಾಸ್ತಿನೇ ಕೊಟ್ಟಿದ್ದೀನಿ ಅನಂತ ಹೇಳ್ದಾಗ ನಿರ್ಮಲಳಿಗೆ ರೋಷ ಉಕ್ಕಿ ಬಂತು. ಎಲ್ಲರೂ ತನ್ನ ಬಗ್ಗೆ ಒಪ್ಕೊಂಡ್ರು, ಇವನಿಗೇನು? ತಾನು ಮಾಡಿದ್ರಲ್ಲಿ ತಪ್ಪು ಕಂಡಿಡಿಯುವುದೇ? ಹೇಳಬೇಕಾದದನ್ನ ಹೇಳ್ಬಾರ್ದೆ ಎಂಬ ಕೋಪವೂ ಹಠವೂ ಬಂತು. ಆಗ್ಲಿ, ಕೂಡಿಟ್ಟಿದ್ದ ದುಡ್ಡು ಯಾರಿಗಾದ್ರೂ ಯಾವಾಗ್ಲಾದ್ರೂ ಬೇಕಾಗ್ಬೋದು. ತಾನೇ ಸೀರೆಯ ಮಡಿಕೆಯಲ್ಲಿಟ್ಟುಕೊಂಡ್ರಾಯ್ತು. ತನ್ನ ತಾಯಿ ಯಾವಾಗ್ಲೂ ತಂದೆಯ ಕೈಯಲ್ಲಿ ಐವತ್ತು ನೂರು ಮನೆಯ ಖರ್ಚಿಗಂತ ಹೆಚ್ಚು ಕೇಳಿ ತೆಗೆದುಕೊಂಡು ಮುಚ್ಚಿಟ್ಟು ಕೊನೆಗೆ ತಂದೆಗೆ ದುಡ್ಡಿನ ಅವಶ್ಯಕತೆ ಬಿದ್ದಾಗ ಕೊಡುತ್ತಿರ್ಲಿಲ್ವೇ? ತಾನು ಏನ್ ಮಾಡಿದ್ರೂ ನಂಬಿಕೆ ಇಲ್ಲದ ಮೇಲೆ ಎಷ್ಟು ಮಾಡಿದ್ರೂ ಅಷ್ಟೆ. ಹಿರಿಯನೆಂದು ತಾನು ಎದುರಾಡದೆ ಸುಮ್ಮನಿರೋದು. ಹೀಗೆ ಮಾಡುತ್ತಿದ್ರೆ ಒಂದಲ್ಲ ಒಂದಿನ ತಾನು ದುಡುಕಬಹುದು. ಬೆಳಿಗ್ಗೆ ಎದ್ದಾಗ್ಲೇ ಅನಂತ ಪುರೋಹಿತರೊಡನೆ ಮಾತನಾಡುತ್ತಿರುವುದನ್ನ ಕಂಡು ನಿರ್ಮಲ ಹೂ ಕಿತ್ತು ತಂದಿದ್ದ ಅರವಿಂದನನ್ನ ಕೇಳಿದ್ಲು. ಏನ್ ವಿಶೇಷ? ನಾಡಿದ್ದು ನಮ್ಮಮ್ಮನ ತಿಥಿಯಂತೆ. ಅದೆಲ್ಲ ಅನಂತನೇ ಜ್ಞಾಪಕ ಇಟ್ಕೊಂಡು ಮಾಡಿಸೋದು. ಅವನಿರೋದ್ರಿಂದಲೇ ನಮ್ಮಮ್ಮನ್ಗೆ ಪ್ರತಿ ವರ್ಷ ಸ್ವರ್ಗದಲ್ಲಿ ಸೀಟ್ ಬುಕ್ ಆಗೋದು. ಅರವಿಂದ ತಮಾಷೆಗೆ ಹೇಳ್ದಾಗ ನಿರ್ಮಲಾ ಕಣ್ಸನ್ನೆಯಿಂದ ಸುಮ್ಮನಾಗಿಸಿದ್ಲು. ಹಾಗೆಲ್ಲ ಹೇಳ್ಬಾರ್ದು, ಎಲ್ಲ ಅವರವರ ನಂಬಿಕೆ ಆಚಾರ. ಅನಂತ ನಿರ್ಮಲಳನ್ನ ಕರೆದನು. ನೋಡು, ಇವರೆಲ್ಲ ಸಾಮಾನಿನ ಪಟ್ಟಿ ಕೊಡ್ತಾರೆ, ಬರ್ಕೊಂಡ್ಬಿಟ್ಟು ನಾಳೆ ಹೊತ್ತಿಗೆ ಎಲ್ಲ ಸಾಮಾನು ತರಿಸ್ಬಿಡು. ಗೊತ್ತಾಗ್ದಿದ್ರೆ ಪದ್ದಮ್ಮನ್ ಕೇಳಿದ್ರೆ ಎಲ್ಲ ಹೇಳ್ತಾರೆ, ಮಡಿ ಹಾಕೋದೆಲ್ಲ ಅವ್ರು ಮಾಡ್ತಾರೆ. ಪದ್ದಮ್ಮ ಸರ್ವವಿದ್ಯಾ ಪ್ರವೀಣೆ ಇವನಿಗೆ. ಮನಸ್ಸಿನಲ್ಲೇ ಗೊಣಗಿದ್ರು ಬಾಯಲ್ಲಿ ಆಗಲಿ ಎಂದ್ಲು. ರಾಮಾಚಾರ್ಯರು ಹೇಳಿದ ಸಾಮಾನುಗಳ ಪಟ್ಟಿಯನ್ನ ಬರೆದು ಮುಗಿಸಿದ್ಲು. ಸಂಜೆ ಅರವಿಂದ ಅಮರೇಶನ ಕೈಯಲ್ಲಿ ತರಿಸಿದ್ರೆ ಆಯ್ತೆಂದುಕೊಂಡ್ಲು. ಹೇಗಿದ್ರೂ ಮಡಿ ವಿಚಾರ ಪದ್ದಮ್ಮ ನೋಡ್ಕೊಳ್ಳುವರೆಂದು ಸುಮ್ಮನಾದ್ಲು. ಮಾರನೇ ದಿನ ಮನೆಯನ್ನು ಶಿವಮ್ಮನ ಕೈಯಲ್ಲಿ ಶುಚಿ ಮಾಡಿಸಿ ಅಡುಗೆಗೆ ಬೇಕಾದ ದೊಡ್ಡ ಪಾತ್ರೆಗಳನ್ನ ಅಟ್ಟದ ಮೇಲಿಂದ ತೆಗೆಸಿ ತೊಳಿಸೋದು, ದೇವರ ಮನೆ ಶುಚಿ ಮಾಡುವುದರಲ್ಲೇ ಆಯಿತು. ತಿಥಿಯ ದಿನ ಬೆಳಿಗ್ಗೆ ಐದು ಗಂಟೆ ಹೊತ್ತಿಗೆ ಅಡುಗೆಯವರು ಬಂದರು. ಬಚ್ಚಲು ಮನೆಯಲ್ಲಿ ನೀರು ಕುದಿಯುವಷ್ಟು ಕಾದಿತ್ತು. ಹಿಂದಿನ ದಿನವೇ ಅನಂತ ತಮ್ಮಂದಿರಿಗೆ ಆ ದಿನ ಎಲ್ಲೂ ಹೋಗ್ಬಾರ್ದೆಂದು, ಒಂದಿನವಾದರೂ ನೇಮ ನಿಯಮ ಪಾಲಿಸಬೇಕೆಂದು ಹೇಳಿದ್ರಿಂದ ಎಲ್ಲರೂ ಆ ದಿನ ರಜಾ ಹಾಕಿದ್ರು. ಅನಂತ ಎಲ್ಲರಿಗಿಂತ ಮುಂಚೆ ಎದ್ದು ಪೂಜೆಗಾಗಿ ತಾನೇ ತುಳಸಿ ಹೂಗಳನ್ನು ಕಿತ್ತು ದೇವರ ಮುಂದಿಟ್ಟು ಸ್ನಾನಕ್ಕೆ ಹೋಗಲು ತಯಾರಾದನು. ನಿರ್ಮಲಾ, ಪದ್ದಮ್ಮನನ್ ಕರಿ, ನನ್ ಮಡಿ ಬಟ್ಟೆ ತಂದ್ಕೊಡ್ಲಿ. ನಿರ್ಮಲಾ ಆಗ ತಾನೇ ಎದ್ದು ಮುಖ ತೊಳೆದು ಹೊರಬರುತ್ತಿದ್ಲು. ಒಳಗೆ ಅಡಿಗೆಯವರಿಗೆ ತರಕಾರಿ ಹೆಚ್ಚುವುದರಲ್ಲಿ ಸಹಾಯ ಮಾಡುತ್ತಿದ್ದ ಪದ್ದಮ್ಮನನ್ನ ನಿರ್ಮಲಾ ಕೇಳಿದ್ಲು. ಅನಂತಣ್ಣನ್ಗೆ ಮಡಿ ಬಟ್ಟೆ ತಗೊಂಡೋಗಿ ಇಡ್ಬೇಕಂತೆ. ಪದ್ದಮ್ಮ ತಲೆ ಎತ್ತದೆ ಕೇಳಿದ್ರು. ಯಾವ ಮಡಿ ಬಟ್ಟೆ? ನಂಗೊತ್ತಿಲ್ವಲ್ಲ? ನಿರ್ಮಲಾ ಅಚ್ಚರಿಗೊಂಡ್ಲು. ಅನಂತಣ್ಣ ಹೇಳಿದ್ರು ನೀವು ಮಡಿ ಬಟ್ಟೆ ವಿಚಾರ ನೋಡ್ಕೋತೀರಾ ಅಂತ, ನನ್ಗೇನ್ ಗೊತ್ತು? ಅಲ್ಲಮ್ಮ, ನೀನೇನಾದ್ರೂ ನನ್ನ ಕೈಗೆ ನಿನ್ ಗಂಡಂದು ಬಾವಂದು ಮೈದುನಂದ್ರು ಬಟ್ಟೆಗಳನ್ನ ತಂದ್ಕೊಟ್ಟಿದ್ರೆ ನೆನ್ಸಿ ಮಡಿ ಹಾಕ್ತಾ ಇದ್ದೆ. ನೀನ್ ತಂದ್ಕೊಡ್ಲಿಲ್ಲ, ನಾನು ಹಾಕ್ಲಿಲ್ಲ. ಎಲ್ಲೋ ನೀನೇ ಹಾಕಿದ್ದೀ ಅಂದ್ಕೊಂಡೆ ನಾನು. ಪದ್ದಮ್ಮ ನಿರ್ವೀಕಾರವಾಗಿ ಹೇಳ್ದಾಗ ನಿರ್ಮಲಳ ಎದೆ ದಕ್ಕೆಂದಿತು. ಇವತ್ತು ತಾನೆಲ್ಲೋ ಎಡಮಗ್ಗಲಿನಿಂದ ಎದ್ದಿರಬೇಕು. ಅನಂತನಿಗೆ ತಿಳಿದ್ರೆ ತನ್ನನ್ನು ಸುಮ್ಮನೆ ಬಿಡೋದಿಲ್ಲ.
ತನಗೆ ಬಟ್ಟೆಗಳನ್ನು ತರದೇ ಇದ್ದದ್ದು ಕಂಡು ಅನಂತ ಬಚ್ಚಲು ಮನೆಯಿಂದಲೇ ಕೂಗಿದನು. ಎಲ್ಲಿ ನನ್ನ ಬಟ್ಟೆ? ಹೋಗಿ ಪದ್ದಮ್ಮ, ಏಳೋಗಿ, ನಿರ್ಮಲಾ ಹೇಳ್ದಾಗ ಪದ್ದಮ್ಮ ತರಕಾರಿ ಹೆಚ್ಚುವ ಕಾರ್ಯದಲ್ಲೇ ಮಗ್ನರಾಗಿದ್ದರು. ನಾನೇನು ಹೇಳಿ? ಅಡುಗೆಯವ್ರ ಮುಂದೆ ಅವಮಾನ ಮಾಡಲು ಬೇಕಾಗಿಯೇ ತನ್ನನ್ನು ನಿಕೃಷ್ಟವಾಗಿ ಕಾಣುವರೆಂದು ನಿರ್ಮಲಾ ಅರಿತಳು. ಯಾರು ಬಾರದಿದ್ದದನ್ನು ಕಂಡು ಒದ್ದೆಯ ಟವಲ್ನೊಂದನ್ನು ಸೊಂಟಕ್ಕೆ ಸುತ್ತಿಕೊಂಡು ಅನಂತನೇ ಹೊರಬಂದನು. ಏನ್ ಪದ್ದಮ್ಮ, ಎಸ್ಸಲ ಕರಿಬೇಕು? ತರಕಾರಿ ಆಮೇಲೆ ಹೆಚ್ಚಿ, ನನ್ ಮಡಿ ತಂದ್ಕೊಡ್ಬಾರ್ದಾ? ಒಂಬತ್ತು ಗಂಟೆಗೆಲ್ಲ ಆಚಾರು ಬರ್ತೀನಿ ಅಂತ ಹೇಳಿದ್ದಾರೆ. ಪದ್ದಮ್ಮ ನಿಟ್ಟುಸಿರಿಟ್ರು. ಎಲ್ಲಿಂದ ತರ್ಲಪ್ಪ? ನಿನ್ನಾದ್ನಿ ನನಗೆ ನಿಮ್ಮ ಬಟ್ಟೆಗಳನ್ನ ಕೊಡ್ಲೇ ಇಲ್ಲ, ನಾನು ಮಡಿ ಹಾಕ್ಲಿಲ್ಲ, ಅವಳೇ ಹಾಕ್ತಾಳಂತ ಸುಮ್ಮನಿದ್ದೆ. ಈಗ ಅವಳು ಬಂದು ನನ್ನ ಮೇಲ್ ರೇಗಿದ್ರೆ ನಾನೇನ್ ಮಾಡ್ಲಿ? ಅನಂತ ತಲೆ ತಗ್ಗಿಸಿ ನಿಂತಿದ್ದ ನಿರ್ಮಲಳನ್ನ ದುರ್ಗುಟ್ಟಿ ನೋಡಿದನು. ಜವಾಬ್ದಾರಿ ತಗೊಂಡ್ಮೇಲೆ ಎಲ್ಲ ಮಾಡ್ಬೇಕು, ಇಲ್ದಿದ್ರೆ ಬೇಡ ಅಂತ ಸುಮ್ಮನೆ ಇದ್ಬಿಡ್ಬೇಕು. ಈಗೇನ್ ಮಾಡೋದು? ಅನಂತ ಗುಡುಗಿದನು. ಏನ್ ಮಾಡೋದೇನು, ತಗೊಂಡ್ ಬಾ, ಒಂದ್ ನಿಮಿಷ ಹಾಕ್ತೀನಿ. ಗಾಳಿಗೆ ಒಣ್ಗೋಕ್ ಹಾಕಿದ್ರೆ ಅರ್ಧ ಗಂಟೆಲಿ ಆರ್ಕೊಳ್ಳುತ್ತೆ. ಪದ್ದಮ್ಮ ಎದ್ದು ನಿಂತ್ರು. ಅನಂತ ದಡದಡನೆ ರೂಮಿಗೆ ಹೋಗಿ ಒಂದು ಪಂಚೆ ಶಲ್ಯವನ್ನ ತಂದು ಪದ್ದಮ್ಮನ ಮುಂದೆ ಎಸೆದನು. ತಗೊಳ್ಳಿ, ಬೇಗ ಹಾಕಿ. ಹೋಗಿ ನಿನ್ ಗಂಡಂದು ಮೈದುನಂದು ತಂದ್ಕೊಡು, ನಿಂತ್ರೆ ಹೇಗೆ? ಅನಂತ ಹೇಳಿದಾಗ ನಿರ್ಮಲಳಿಗೆ ಅವಮಾನದಿಂದ ಕಣ್ಣಲ್ಲಿ ನೀರು ತುಂಬಿತು. ಮಾಡುವುದು ತಾಯಿಯ ತಿಥಿ, ಯಾರ ಪ್ರೀತಿಗೋ ಸೊಸೆಗೆ ಅವಮಾನ ಮಾಡಿ ಕಣ್ಣಲ್ಲಿ ನೀರು ಹಾಕಿಸೋದು. ನಿರ್ಮಲಾ ಸೆರಗಿನಿಂದ ಕಣ್ಣೊರೆಸ್ಕೊಂಡು ಅಶೋಕನ ಪಂಚೆ ಶಲ್ಯ ತರಲು ಹೊರಟಾಗ ಅಡಿಗೆಯವನೊಬ್ಬನು ಹೇಳಿದ್ದು ಕೇಳಿಸಿತು. ಪಾಪ, ಎಲ್ಲ ಹೊಸ್ದು ಅಂತ ಕಾಣಿಸುತ್ತೆ. ಈ ಮನೆಯಲ್ಲಿ ಮನೆ ಜನಕ್ಕಿಂತ ಕೆಲ್ಸದವ್ರಿಗೆ ಹೆಚ್ಚು ಸಲಿಗೆ. ನಿರ್ಮಲಾ ಗುಣಗಿಕೊಂಡ್ಳು. ಅಶೋಕ, ಅರವಿಂದ, ಅಮರೇಶ, ಅಜಯರ ಬಟ್ಟೆಗಳನ್ನ ಹುಡುಕಿ ತಂದು ಪದ್ದಮ್ಮನ ಮುಂದಿಟ್ಲು. ಪದ್ದಮ್ಮ ಸೊಂಟ ನೀವಿಕೊಳ್ಳುತ್ತಾ ಬಟ್ಟೆಗಳನ್ನ ಎತ್ತಿ ಹಿತ್ತಲಿಗೆ ತೆಗೆದುಕೊಂಡು ಹೋದಾಗ ಅನಂತ ಮೆಲ್ಲ ನುಸುಳಿದನು. ನಾನು ಹೇಳಿರ್ಲಿಲ್ವೇ ಇದೆಲ್ಲ ನೋಡ್ಕೋಬೇಕು ಅಂತ? ಸಾಮಾನ್ಗಳ ವಿಷಯ ಹೇಳಿ ಅನಂತರ ಪದ್ದಮ್ಮ ಮಡಿ ವಿಚಾರ ನೋಡ್ಕೋತಾರೆ ಅಂತ ಅಂದಿದ್ರಿ. ನಿರ್ಮಲಾ ನಯವಾಗಿ ಹೇಳಿದಾಗ ಅನಂತ ಕೊಂಚ ಗಡುಸಾಗಿಯೇ ಹೇಳಿದನು. ನೀನು ಬಟ್ಟೆಗಳನ್ನ ಕೊಡದೇ ಇದ್ರೆ ಅವ್ರೇನ್ ನೋಡ್ಕೋತಾರೆ? ನಾನೆಂದೂ ನಿಮ್ಮ ರೂಮಿಗೆ ಬಂದು ಸಾಮಾನುಗಳನ್ನ ಮುಟ್ಟಿರ್ಲಿಲ್ಲ. ನೀವು ಕೊಟ್ಟಿದ್ರೆ ಕೊಡ್ತಿದ್ದೆ. ಮಾತಿಗೆ ಮಾತು ಬರತ್ತೆ ಓದಿದ ಹುಡ್ಗಿರ್ಗೆ. ಕೆಲ್ಸದಲ್ಲಿ ಜಾಣತನ ಇರಲ್ಲ. ಎಲ್ಲರ ರೂಮಿಗೋಗಿ ಸಾಮಾನು ಜೋಡಿಸಿಟ್ಟು ಅವ್ರಿಗೆ ಬಟ್ಟೆ ಬರೆ ಹೊಲ್ದ್ಕೊಟ್ಟು ಮಾಡ್ಬೋದು. ನನ್ನ ರೂಮಿಗೋಗಿ ತೆಗೆದುಕೊಂಡ್ರೆ ಬೇಡ ಅಂತಿದ್ನೆ? ನಾನೇನು ಅಸ್ಪೃಶ್ಯನೇ? ಮುಂದಿನ ಮಾತು ನಿರ್ಮಲಾ ಕೇಳಲಿಲ್ಲ. ಅಲ್ಲಿಂದ ಕಾಲ್ ತೆಗೆದಳು. ಇವನಿಗೆ ಮೊದಲಿನಿಂದಲೂ ತನ್ನನ್ನು ಕಂಡ್ರೆ ಆಗೋದಿಲ್ಲ. ತನ್ನ ಗಂಡ ಒಪ್ಪಿದ್ರಿಂದ ತನ್ನನ್ನು ಮನೆಯ ಸೊಸೆಯಾಗಿ ಸ್ವೀಕರಿಸಿರ್ಬೇಕು. ಎಷ್ಟು ವಿಧದಲ್ಲಿ ತನ್ನನ್ನು ಕಂಡ್ರೆ ಆಗುವುದಿಲ್ಲವೆಂದು ತೋರಿಸಿದ್ದಾನೆ. ತಾನು ಇಲ್ಲಿರಕೂಡ್ದು. ಗಂಡ ಎದ್ದ ಕೂಡಲೇ ಎಲ್ಲ ಹೇಳ್ಬಿಡ್ಬೇಕು. ರೋಷದಿಂದ ಮೈಯಲ್ಲಿನ ರಕ್ತ ಕುದಿಯಿತು. ಆದರೆ ತಕ್ಷಣ ಅವಳ ಅಂತರ್ಯ ಅವಳನ್ನು ತಡೆಯಿತು. ತನ್ನ ತಪ್ಪಿರ್ಲಿಲ್ವೇ? ಒಂಬತ್ತು ಗಂಟೆಗೆ ಆಚಾರ್ಯರು ಬಂದಾಗ ಎಲ್ಲರದು ಸ್ನಾನ ಮುಗ್ದಿತ್ತು. ಬಟ್ಟೆಗಳು ಆರದೇ ಇದ್ದಿದ್ರಿಂದ ಒದ್ದೆಯಾಗಿಯೇ ಇತ್ತು.
ಪದ್ದಮ್ಮ ಅಕ್ಕಿಯ ಮೊರವನ್ನ ತಂದಿಡುತ್ತಾ ಮೈಗೆ ಅಂಟಿಕೊಂಡಿದ್ದ ಅವರ ಬಟ್ಟೆಗಳನ್ನು ನೋಡಿ ನಿಟ್ಟುಸಿರು ಬಿಟ್ರು. ಸೀತಾ ಮುಚ್ಕೊಳ್ಳುತ್ತೆ, ದೇವ್ರ ಮೇಲೆ ಭಾರ ಹಾಕಿ ಕೆಲಸ ಮುಗಿಸಿ, ಎಷ್ಟು ಒದ್ದೆ, ಅನಂತಂಗಂತೂ ಆಗೋದೇ ಇಲ್ಲ ತಂಡಿ ಅಂದ್ರೆ. ಆಚಾರ್ಯರು ಅಕ್ಕಿಯ ಮೊರ ತೆಗೆದುಕೊಳ್ಳುತ್ತಾ ಹೇಳಿದ್ರು, ಒದ್ದೆ ಬಟ್ಟೆನೇ ಶ್ರೇಷ್ಠ ಅಮ್ಮ. ಆ ದಿನದ ಆಗುಹೋಗುಗಳ ಅರಿವೇ ಇಲ್ಲದ ನಾಲ್ವರು ತಮ್ಮಂದಿರು ಕೈಗಟ್ಟಿ ಒದ್ದೆಯುಟ್ಟು ನಿಂತಿದ್ರು. ಅತ್ತಿಗೆ ಯಾವಾಗ್ಲೂ ಶ್ರೇಷ್ಠವಾದದ್ದನ್ನೇ ಮಾಡಿಸೋದು ಅರವಿಂದ ಹೇಳಿದಾಗ ಅನಂತ ಅವನತ್ತ ಕಿಡಿನೋಟ ಬೀರಿದನು. ನಿರ್ಮಲಳಿಗೆ ಮನಸ್ಸು ಭಾರವಾಗಿದ್ರೂ ತೋರ್ಪಡಿಸದೆ ಅಲ್ಲಿಂದಿಲ್ಲಿಗೆ ಓಡಾಡುತ್ತಿದ್ಲು. ಆ ದಿನ ಊಟಕ್ಕೆ ಕರೆದಿದ್ದ ಮುತ್ತೈದೆಗೆ ಸೀರೆ, ರವಿಕೆ, ಕಣದ ಜೊತೆಗೆ ದಕ್ಷಿಣೆ ಇಡಲು ಕೇಳಿದಾಗ ನಿರ್ಮಲ ಸೊಂಟದಲ್ಲಿ ಸಿಕ್ಕಿಸಿಕೊಂಡಿದ್ದ ಕರವಸ್ತ್ರದ ಗಂಟನ್ನ ಹುಡುಕಿದ್ಲು. ಸೊಂಟದಲ್ಲಿರ್ಲಿಲ್ಲ. ಎಲ್ಲಿಟ್ಬಿಟ್ಟೆ? ಮನೆಯಲ್ಲೇ ಇರಬೇಕು. ಅಡುಗೆ ಮನೆಯ ಹಾಲಿನ ಶೆಲ್ಫಿನ ಮೇಲಿಟ್ಟ ಜ್ಞಾಪಕ. ಅಡುಗೆ ಮನೆಗೆ ಓಡಿದ್ಲು. ಶೆಲ್ಫಿನ ಮೇಲಿರ್ಲಿಲ್ಲ. ಹೋಳಿಗೆ ಲಟ್ಟಿಸುತ್ತಿದ್ದ ಪದ್ದಮ್ಮನನ್ನ ಕೇಳಿದ್ಲು. ಇಲ್ಲಿ ಕರ್ಚಿಫ್ನಲ್ಲಿ ಕಟ್ಟಿ ದುಡ್ಡಿಟ್ಟಿದ್ದೆ, ನೋಡಿದ್ರಾ? ನಾನ್ ನೋಡ್ಲಿಲ್ಲಲ್ಲಮ್ಮ, ಬೆಳಗಿಂದ ಇಲ್ಲೇ ಇದ್ದೀನಿ, ಯಾರು ಬಂದಿಲ್ವಲ್ಲ, ಯಾರೂ ಏನೂ ಇಡ್ಲಿಲ್ಲ. ನಿರ್ಮಲಳಿಗೆ ಬಹಳ ಅವಮಾನ ಉಂಟಾಯಿತು. ಈಗ ತನಗೆ ಚೆನ್ನಾಗಿ ಜ್ಞಾಪಕವಿದೆ. ತುಪ್ಪ ತರಲು ಕೇಳಿದಾಗ ತಾನೇ ಶೆಲ್ಫಿನ ಮೇಲಿಟ್ಟು ದೊನ್ನೆಯಲ್ಲಿ ತುಪ್ಪ ತೆಗೆದುಕೊಂಡು ಹೋದದ್ದು. ನೋಡಿ, ಇಲ್ಲೇ ಎಲ್ಲಾದರೂ ಇರಬೇಕು. ಇಲ್ಲಿದ್ರೆ ನಾನೇನ್ ಬಚ್ಚಿಟ್ಕೊಂಡಿದ್ದೀನಾ? ಪದ್ದಮ್ಮ ಕೊಂಚ ಖಾರವಾಗಿಯೇ ಕೇಳಿದಾಗ ನಿರ್ಮಲಾ ದಿಕ್ಕೆಟ್ಟಳು. ನಿಮ್ಮ ತಂದ್ಯಾ? ಅಶೋಕ ಕೂಗುತ್ತಿದ್ದನು. ಬಂದೆ. ನಿರ್ಮಲಾ ತನ್ನ ರೂಮಿಗೆ ಹೋಗಿ ಪರ್ಸ್ನಲ್ಲಿದ್ದ ಚಿಲ್ಲರೆ ಹಿಡಿದು ಬಂದ್ಲು. ಬಂದವರದ್ದೆಲ್ಲ ಊಟವಾದ್ಮೇಲೆ ಮನೆಯವರೆಲ್ಲ ಊಟಕ್ಕೆ ಕುಳಿತರು. ಅಡಿಗೆ ಮನೆಯಲ್ಲಿ ಚಿಲ್ಲರೆ ವಿಷಯಕ್ಕಾಗಿ ಆಗುತ್ತಿದ್ದ ಮಾತುಕತೆ ಅಮರೇಶನ ಕಿವಿಗೆ ಸ್ವಲ್ಪ ಸ್ವಲ್ಪ ಬಿದ್ದಿತ್ತು. ಅವಳ ಇನ್ನೊಂದು ಪಕ್ಕದಲ್ಲಿ ಕುಳಿತಿದ್ದ ಅವನು ಕೇಳಿದನು, ಏನತ್ಗೆ ಪದ್ದಮ್ಮಂಗೂ ನಿಮ್ಗೂ ಏನೋ ಮಾತುಕತೆ ನಡೀತಾ ಇತ್ತು? ಏನಿಲ್ಲ ಅಮರೇಶ, ಶೆಲ್ಫಿನ ಮೇಲೆ ಕರ್ಚೀಫ್ನಲ್ಲಿ ಇಪ್ಪತ್ತು ರೂಪಾಯಿಯಷ್ಟು ಚಿಲ್ಲರೆ ಇಟ್ಟಿದ್ದೆ, ಅದು ಇದ್ದಕ್ಕಿದ್ದಾಗೆ ಮಾಯ ಆಗಿ ಹೋಯ್ತು. ಆ ವಿಷಯ ಕೇಳ್ತಾ ಇದ್ದೆ ಅಷ್ಟೆ. ನೀವು ಊಟ ಮಾಡಿ ಮುಗಿಸಿ, ಆಮೇಲೆ ಇನ್ವೆಸ್ಟಿಗೇಷನ್ ಮಾಡ್ತೀನಿ. ಸದ್ಯ ಸುಮ್ಮನಿರು, ಬೆಳಿಗ್ಗೆ ಮಡಿ ಹಾಕ್ತೇ ಇದ್ದಿದ್ದಕ್ಕೆ ಅನಂತಣ್ಣನ ಕೈಯಲ್ಲಿ ಬೈಸ್ಕೊಂಡಿದ್ದಾಯ್ತು, ಇನ್ನು ಚಿಲ್ಲರೆ ಕಳೆದಿದ್ದಕ್ಕೆ ಬೈಲಿ. ಮಡಿ ಹಾಕ್ತೇ ಇದ್ದಿದ್ದಕ್ಕೆ ನಿಮ್ಮನ್ಯಾಕೆ ಬೈಬೇಕು? ಆ ಕೆಲಸ ಯಾವಾಗಲೂ ಪದ್ದಮ್ಮ ಮಾಡೋದು. ಶಿವಮ್ಮ ನಮ್ಮ ಬಟ್ಟೆ ನೆನ್ಸಿದ ತಕ್ಷಣ ಅವಳಿಂದ ತೆಗೆದುಕೊಂಡು ತಾವು ನೆನೆಸಿ ಒಣಗಾಕೋರು. ಬಿಟ್ಟಿ ಕೆಲಸ ಮಾಡ್ತಾರಾ? ಸಂಬಳ ತಗೊಳಲ್ವಾ? ಕವಳ ಕತ್ತರಿಸಲ್ವಾ? ಏನದು ಇಬ್ರದು ಗುಸ್ಗುಸು? ಅಶೋಕ ಕೇಳಿದಾಗ ನಿರ್ಮಲಾ ಅಮರೇಶನಿಗೆ ಸುಮ್ಮನಿರುವಂತೆ ಕಣ್ಸನ್ನೆ ಮಾಡಿದ್ಲು. ಏನಿಲ್ಲ, ಅಮರೇಶ ಹೇಳೋ ವಿಷಯ ಗೊತ್ತಿಲ್ವಾ ನಿಮ್ಗೆ? ಎಲ್ಲರೂ ಊಟ ಮುಗಿಸಿ ಬಂದವರೆಲ್ಲ ಹೊರಟೋದ್ಮೇಲೆ ಅಶೋಕ ಅರವಿಂದರ ಜೊತೆ ಮಾತನಾಡುತ್ತಿದ್ದಾಗ ನಿರ್ಮಲಳಿಗೆ ಅಮರೇಶ ಅಡಿಗೆ ಮನೆಗೆ ಹೋದದ್ದು ಕಣ್ಣಿಗೆ ಬಿತ್ತು. ಈ ಹುಡ್ಗ ಏನೋ ಗಲಾಟೆ ಮಾಡುತ್ತಾನೆಂದು ಅವಳದೆ ಬಡಿದುಕೊಂಡಿತು. ಮುಂದುವರೆಯುವುದು.